ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ತುಂಬಾ ಗ್ಯಾಪ್ ತಗೊಂಡು ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಸಾರಿ. ಸೊ ಎಷ್ಟೊಂದು ವಿಡಿಯೋಸ್ನ ಮಾಡ್ಕೊತಾ ಇದ್ದೆ, ಆದ್ರೆ ನನಗೆ ಎಡಿಟ್ ಮಾಡಿ ಅದನ್ನ ಪೋಸ್ಟ್ ಮಾಡಕ್ ಆಗ್ತಾ ಇರ್ಲಿಲ್ಲ. ತುಂಬಾ ಕೆಲಸ ಇತ್ತು, ಹಾಗೆ ತುಂಬಾ ಟಯರ್ಡ್ ಆಗ್ತಾ ಇತ್ತು. ಹಾಗಾಗಿ ನಾನು ವಿಡಿಯೋನ ಅಪ್ಡೇಟ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಸೊ ಇನ್ ಮುಂದಕ್ಕೆ ಹಾಗೆ ಜಾಸ್ತಿ ಬ್ರೇಕ್ ತಗೊಳೋದ್ರ ಬದಲು ಡೇ ಬೈ ಡೇ ಏನಾದ್ರೂ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದೀನಿ. ನಾವು ಅನ್ಕೊಳೋದೇ ಒಂದು, ಅದಾಗದೇ ಒಂದು ಅನ್ನೋ ರೀತಿ ಆಗ್ತಾ ಇದೆ. ಸೊ ಇನ್ ಮುಂದೆ ಹಾಗೆ ಮಾಡೋದ್ ಬೇಡ ಅಂತ ಹೇಳ್ತಾ ಇದೀನಿ. ಸೊ ಹಾಗಾದ್ರೆ ಬನ್ನಿ ನಮ್ಮ ಒಂದು ವಿಡಿಯೋನ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿರೋರಿಗೆ ತುಂಬಾನೇ thanks ಹೇಳ್ತಾ, ಸಬ್ಸ್ಕ್ರೈಬ್ ಆಗದಲೇ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಒಂದು ಸಪೋರ್ಟ್ನ ನಮಗೆ ಕೊಡಿ. ಹಾಗೆ ಲೈಕ್ ಮತ್ತೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆನ ನನಗೆ ತಿಳಿಸ್ತಾ ಹೋಗಿ, ನಮಗೂ ಖುಷಿ ಆಗುತ್ತೆ ಅಂತ ಹೇಳ್ತಾ. ಸೊ ನಾನು ನನ್ನ ಮಗ ಇಬ್ರು ಸೇರಿ ಇಲ್ಲಿ ಮ್ಯಾಗಿನ ಮಾಡ್ತಾ ಇದ್ದೀನಿ. ಇದು ಹಬ್ಬದ ಹಿಂದಿನ ದಿನ ನಾವು ಮಧ್ಯಾಹ್ನ ಏನಾದ್ರೂ, ಮಧ್ಯಾಹ್ನನೂ ಅಲ್ಲ ಈ ಕಡೆ ಈವ್ನಿಂಗು ಅಲ್ಲ, ಆ ಟೈಮಲ್ಲಿ ನಾವು ಒಂದು 3, 4, 4:30 ಟೈಮಲ್ಲಿ ಸೊ ಏನಾದ್ರೂ ತಿನ್ಬೇಕಂತ ಅನ್ನಿಸ್ತಂತ ಹೇಳಿ ತುಂಬಾ ದಿನದ ಮೇಲೆ, ಅಂದ್ರೆ ನಾನು ಯಾವಾಗ್ಲೂ ಮ್ಯಾಗಿ ಮಾಡಲ್ಲ, ಒಂದ್ 2 ತಿಂಗಳು 3 ತಿಂಗಳು ಹೀಗೆ ತುಂಬಾ ಜಾಸ್ತಿ ದಿನ ಆದ್ಮೇಲೆ ಮಕ್ಳು ಯಾರ ಬಾಕ್ಸ್ ಅಲ್ಲಾದ್ರೂ ನೋಡ್ಕೊಂಡ್ ಬಂದು ಅಮ್ಮ ನನ್ಗೆ ಮ್ಯಾಗಿ ಮಾಡ್ಕೊಡು ಅಂತ ಕೇಳಿದ್ದಾಗ ನಾನು ಈ ಒಂದು ರೀತಿ ಸ್ವಲ್ಪ ಮ್ಯಾಗಿನ ಮಾಡ್ಕೊಡ್ತೀನಿ. ಸೊ ಇಲ್ಲಿ ನನ್ಗೆ ಜಾಸ್ತಿ ಬೇಕು ಅಂತ ಹೇಳ್ಬಿಟ್ಟು ನನ್ ಮಗ ಮಾಡಿಸ್ಕೊತಿದ್ದಾನೆ, 2 ಪ್ಯಾಕೆಟ್ಸ್ ಮಾಡಿ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂತಿದ್ದಾನೆ. ಮ್ಯಾಗಿ ಎಲ್ಲ ಮಾಡಿ ಎಲ್ಲ ತಿಂದ ಆದ್ಮೇಲೆ ನೈಟ್ ನಾವು ಊರಿಗೆ ಹೊರಡೋಣ ಅಂತ ಅನ್ಕೊಂಡು ಓಡ್ತಾ ಇದ್ವಿ. ಸೊ ಅವಾಗ ನನ್ ಮಗ ಅವನಿಗೆ ಕ್ಲೇ ಕೊಟ್ಟಿದ್ರು ಅಂತ ಹೇಳಿ ಪುಟ್ಟದಾಗಿ ಒಂದು ಗಣೇಶನ ಮಾಡಿದಾನೆ. ತುಂಬಾ ಕ್ಯೂಟ್ ಆಗಿತ್ತು. ಅದನ್ನ ನಾವ್ ಯಾರು ಹೇಳ್ಕೊಡ್ಲೇ ಇಲ್ಲ ಅವನ್ಗೆ ಈ ತರ ಮಾಡ್ಬೇಕು ಹೀಗ್ ಮಾಡ್ಬೇಕಂತ ಹೇಳಿ. ಅವನೇ ಓನ್ ಆಗಿ ಈ ತರ ಒಂದು ಕ್ರಿಯೇಟಿವಿಟಿಯಲ್ಲಿ ಮಾಡಿದ್ದ. ಸೊ ಊರಿಗ್ ಬಂದ್ವಿ. ಊರಿಗ್ ಬಂದಾದ್ಮೇಲೆ ನನ್ ಮಗಳು ಹುಷಾರ್ ತಪ್ಪಿಟ್ಲು. ಹಬ್ಬದ ದಿನನೇ ಹೀಗೆ ಹುಷಾರ್ ತಪ್ಪಿದ್ಕೆ ಸಿಕ್ಕಾಪಟ್ಟೆ ಬೇಜಾರಾಗಿ ಹಬ್ಬ ಮಾಡ್ಬೇಕಂತಾನೆ ಅನಿಸಿರ್ಲಿಲ್ಲ. ತುಂಬಾ ಸಿಂಪಲ್ ಆಗಿ ಮಾಡ್ ಮುಗ್ಸೋಣ. ಮತ್ತೆ ಹಬ್ಬ ಮಾಡೋ ದಿನ ನಮ್ಮ ಮನೆಯವ್ರು ಕೂಡ ಕೆಲ್ಸ ಅಂತ ತೋಟಕ್ಕೆ ಹೋಗ್ಬಿಟ್ಟಿದ್ರು. ಸೊ ನಾನು ನಮ್ಮತ್ತೆ ಇಬ್ರೇ ಇದ್ದಿದ್ರಿಂದ ಸೊ ಅದ್ರಲ್ಲೂ ಮಗಳು ಅವಾಗವಾಗ ತುಂಬಾ ಚಳಿ ಜ್ವರ, ನನ್ಗೆ ವಾಮಿಟ್ ಆಗ್ತಿದೆ ಅಂತ ಎಲ್ಲ ಹೇಳಿ ತುಂಬಾ ಟಯರ್ಡ್ ಆಗ್ಬಿಟ್ಟಿದ್ಲು. ಅವಳು ನೋಡ್ಕೊಂಡು ನಮ್ಗೆ ಹೇಗಪ್ಪ ಮಾಡೋದು ಹಬ್ಬನ ಅನ್ನಿಸ್ಬಿಡ್ತು. ಸೊ ಮಾಡ್ಲೇಬೇಕಲ್ವಾ, ಹಾಗಾಗಿ ನಾವು ಕೂಡ ಸಿಂಪಲ್ ಆಗಿ ಹಬ್ಬ ಮಾಡ್ ಮುಗ್ಸೋಣ ಅಂತ ಹೇಳಿ ಒಬ್ಬಟ್ಟೆಲ್ಲ ಅಡುಗೆ ತಿಂಡಿ ಎಲ್ಲ ಮಾಡಿದ್ವಿ. ಆದ್ರೆ ಡೆಕೋರೇಟಿವ್ ಆಗಿ ಡೆಕೋರೇಟ್ ಮಾಡಿರ್ಲಿಲ್ಲ. ತುಂಬಾ ಸಿಂಪಲ್ ಆಗಿ ನಾವು ಹಬ್ಬ ಮಾಡ್ಕೊಂಡ್ ಬಂದ್ವಿ. ಸೊ ಇಲ್ಲಿ ಫಸ್ಟ್ ಅತ್ತೆ ಪೂಜೆ ಮಾಡ್ತಾ ಇದ್ದಾರೆ. ಮನೇಲಿ ಯಾವುದೇ ವಾತಾವರಣ ಇದ್ರೂ ಕೂಡ ಹಬ್ಬದ ದಿನ ತವ್ರ ಮನೆಯಿಂದ ಕೊಟ್ಟಿರುವಂತಹ ನಮ್ಮ ಒಂದು ಬಾಗಣನ ನಾವು ಪೂಜೆ ಮಾಡ್ಲೇಬೇಕು, ಅದಕ್ಕೆ ನಮ್ಮ ಒಂದು ಸಂಸ್ಕೃತಿನ ನಾವು ಬಿಡೋ ಹಾಗಿಲ್ಲ ಅಂತ ಹೇಳಿ ಆದ್ರೂ ನಾವು ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ವಿ. ಸೊ ತುಂಬಾ ಸಿಂಪಲ್ ಅಂದ್ರೆ ಸಿಂಪಲ್ ಆಗಿ ಮಾಡ್ಕೊಂಡ್ ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ವಿ. ಸೊ ಒಂದು ಬಿಂದಿಗೆನಲ್ಲಿ ನೀರ್ನ ತುಂಬಿಟ್ಟು ಅದಕ್ಕೆ ಗಂಗಾ ಮಾತೆ ಅಂತ ಹೇಳಿ ಪೂಜೆ ಮಾಡಿ ಮಾಡ್ಕೊಂತಾರೆ. ಬಟ್ ಈ ಒಂದು 2 ವರ್ಷದಿಂದ ಈ ತರ ನಾವು ಮಾಡ್ತಾ ಇದೀವಿ. ಅದಕ್ಕೂ ಮುಂಚೆ ದೇವಸ್ಥಾನದಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ವಿ. ಸೊ ಪೂಜೆ ಎಲ್ಲ ಆಯ್ತು, ಬನ್ನಿ ಏನೆಲ್ಲ ನಾವು ಆ ಒಂದು ಬಾಗಣದಲ್ಲಿ ತುಂಬಿರ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಗೂ ಕೂಡ ತೋರಿಸ್ತಾ ಹೋಗ್ತೀನಿ. ಸೊ ಫಸ್ಟ್ ನಾವು ಬಿಂದಿಗೆಯಲ್ಲಿ ನೀರ್ ಇಟ್ಟಿರ್ತೀವಲ್ವಾ, ಸೊ ಅದಕ್ಕೆ ಪೂಜೆ ಎಲ್ಲ ಮುಗಿಸಿ ಒಂದು ಮರಕ್ಕೆ ತುಂಬ್ತಾರೆ ಕೆಲವರು, ಮರದ ಬಾಗಣ, ತಟ್ಟೆ ಬಾಗಣ ಈ ತರ. ಸೊ ನಾವು ದೇವಸ್ಥಾನಕ್ಕೆ ಎತ್ಕೊಂಡು ಹೋಗಿರೋದ್ರಿಂದ ಈ ತರ ಒಂದು ದೊಡ್ಡದಾಗಿರುವಂತಹ ಡಬರಿನಲ್ಲಿ ಅಥವಾ ಬೌಲ್ ಅಂತ ಏನ್ ಹೇಳ್ತೀವಿ ಅದರಲ್ಲಿ ನಾವು ತುಂಬಿ ತಗೊಂಡು ಹೋಗ್ತಾ ಇದ್ವಿ. ಫಸ್ಟ್ ನಾವು ಆ ಒಂದು ತುಂಬಿದ ಬಿಂದಿಗೆಯಲ್ಲಿ ಗೌರಮ್ಮ, ಗಂಗೆ ಏನ್ ಹೇಳ್ತೀವಿ ಅದಕ್ಕೆ ಫಸ್ಟ್ ನಾವು ತಂದಿರುವಂತಹ ಬಾಗಣನ ನೀವುಳಿಸಿ ಆಮೇಲೆ ಅದ್ರಲ್ಲಿರುವಂತಹ ಎಲ್ಲ ಏನೇನ್ ತುಂಬಿರ್ತೀವಿ ಥಿಂಗ್ಸ್ನ ಅದನ್ನೆಲ್ಲ ತೆಗೆದು ಅದ್ರ ಮುಂದೆ ಇಟ್ಟು ಪೂಜೆ ಮಾಡ್ತೀವಿ. ಸೊ ನಮ್ಮಲ್ಲಿ ಅಡಕೆಕಾಯಿ, ಎಳ್ಳಿಕಾಯಿ, ಸೀಬೆಕಾಯಿ, ಫ್ರೂಟ್ಸು, ಹುಣಸೆಕಾಯಿ ಈ ಒಂದು ಸಂದರ್ಭಕ್ಕೆ ಸರಿಯಾಗಿ ಯಾವುದು ಫಲ ಬಂದಿರುತ್ತೋ ಆ ಎಲ್ಲ ಫಲಗಳನ್ನು ಇಟ್ಟು ಪೂಜೆ ಮಾಡುವಂತಹ ಪದ್ಧತಿ ಇತ್ತು. ಸೊ ನಮ್ಗೆ ಹುಣಸೆ ಫಲನೂ ಇದೇ ಟೈಮಲ್ಲಿ ಬರುತ್ತೆ, ಸೀಬೆಕಾಯಿ ಇದೇ ಫಲದಲ್ಲಿ ಬರುತ್ತೆ. ಹಾಗೆ ಅಡಕೆ ಕೂಡ ಫಸ್ಟು ನಾವು ಈ ದೇವ್ರಿಗೇನೆ ಇಟ್ಟು ಪೂಜೆ ಮಾಡೋದು. ಅಡಕೆಕಾಯಿ ಕೂಡ ತಗೊಂಬಂದು ಪೂಜೆ ಮಾಡ್ತೀವಿ. ನಾವು ಅಡಕೆ ಕೂಡ ಬೆಳೆಯೋದ್ರಿಂದ ನಮ್ಮಲ್ಲಿ ಈ ಒಂದು ಪದ್ಧತಿನ ಅವಾಗಿಂದನೂ ನಾವು ರೂಢಿಸ್ಕೊಂಡ್ ಬಂದಿದೀವಿ. ಅಡಕೆ ಕಾಯಿನ ತಗೊಂಬಂದು ಇಡ್ತೀವಿ, ಅದಾದ್ಮೇಲೆ ಮತ್ತೆ ಅದನ್ನ ತೆಗಿತೀವಿ. ಸೊ ಒಂದು ಕಣ ಅಥವಾ ಬ್ಲೌಸ್ ಅಥವಾ ಸೀರೆ, ನಮ್ಮಲ್ಲಿ ಸೀರೆ ನೆಕ್ಸ್ಟ್ ಹಬ್ಬ ಅಂದ್ರೆ ಪಕ್ಷ ಮಾಡೋದ್ರಿಂದ ತವ್ರ ಮನೆಯಲ್ಲಿ ಪಕ್ಷಕ್ಕೆ ಹೋಗದಂತಹ ಹೆಣ್ಮಕ್ಳಿಗೆ ಸೀರೆ ಉಡ್ಸೋದ್ರಿಂದ ಇಲ್ಲಿ ದುಡ್ಡನ್ನ ಅಥವಾ ಸ್ವಲ್ಪ ನಿಮ್ಗೆ ಏನಾದ್ರು ಬೇಕಂತ ತಗೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರ ಶಕ್ತಿಗೆ ಎಷ್ಟು ಬೇಕೋ ಅಷ್ಟನ್ನ ದುಡ್ಡನ್ನೇ ಕೊಟ್ಬಿಡ್ತಾರೆ ಈ ಥಿಂಗ್ಸ್ನ ಜೊತೆಗೆ. ಸೊ ಹಾಗಾಗಿ ನಾವು ಸೀರೆನ ಈ ಒಂದು ಹಬ್ಬದಲ್ಲಿ ತಗೊಳಲ್ಲ, ಗೌರಿ ಹಬ್ಬದಲ್ಲಿ. ಮತ್ತೆ ಪಕ್ಷ ಏನ್ ಬರುತ್ತೆ ಮಹಾಲಯ ಅಮಾವಾಸ್ಯೆ ಅಂತ ಹೇಳಿ ಆ ಹಬ್ಬದಲ್ಲಿ ನಾವು ಸೀರೆಗಳನ್ನ ತಗೊಳೋದ್ರಿಂದ ಮೇನ್ ಆಗಿ ಈ ಹಬ್ಬದಲ್ಲಿ ನಾವು ಚಿಗ್ಳಿನ ಮಾಡ್ತೀವಿ. ಚಿಗ್ಳಿ ಮಾಡಿ ಗಂಡ್ಮಕ್ಳೆಲ್ಲ ಕಾದು ಕೂತ್ಕೊಂಡು ಎಲ್ಲರ ಮನೇಲೂ ಹಾಗಿರುತ್ತೆ ಹೀಗಿರುತ್ತೆ ಚಿಗ್ಳಿ ಚೆನ್ನಾಗಿದೆ ಅಂತ ಹೇಳಿ ಕಿತ್ತಾಡ್ಕೊಂಡು ತಿಂತಾ ಇದ್ವಿ. ಬಟ್ ಈ ವರ್ಷ ತುಂಬಾ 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 ಬೇಜಾರಾಗೋಯ್ತು, ಯಾರ್ಯಾರು ಇರ್ಲಿಲ್ಲ. ಸೊ ಸಿಕ್ಕಾಪಟ್ಟೆ ಸಿಂಪಲ್ ಆಗಿ ಮಾಡ್ಕೊಂಡ್ವಿ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಇದ್ರೊಳಗಡೆ ಇರುವಂತಹ ಹಣ್ಣುಗಳು, ಎಲೆ ಅಡಕೆ, ಹಾಗೆ ಅರಿಶಿನ ಕುಂಕುಮ, ಬಳೆ ಮತ್ತೆ ಬ್ಲೌಸ್ ಪೀಸ್, ಕಣ ಎಲ್ಲವನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಅದಕ್ಕೆ ಆರತಿ ಮಾಡಿ ದೃಷ್ಟಿನ ತೆಗಿತೀವಿ. ಇದಿಷ್ಟು ನಮ್ಮ ಒಂದು ಮನೆಗಳಲ್ಲಿ ಮಾಡುವಂತಹ ಗೌರಿ ಹಬ್ಬ ಆಗಿರುತ್ತೆ. ಆಮೇಲೆ ಎಲ್ರೂ ಕುತ್ಕೊಂಡ್ ಜೊತೆಲಿ ಊಟ ಮಾಡುವಂಥದ್ದು. ಈ ವರ್ಷ ಜೊತೆಲಿ ಕುತ್ಕೊಂಡು ಊಟನೂ ಮಾಡ್ಲಿಲ್ಲ ಬಿಡಿ, ಸೊ ಹಾಗಾಗೋಯ್ತು.
ಊರಿಗೆ ಹೋದ್ವಿ, ತುಂಬಾ ಚೆನ್ನಾಗಿ ಹಬ್ಬ ಎಲ್ಲ ಸೆಲೆಬ್ರೇಟ್ ಮಾಡ್ಕೊಂಡ್ ಬಂದ್ಬಿಡೋಣ ಅಂತ. ನಾವ್ ಅನ್ಕೊಳೋದೇ ಒಂದು, ಅದಾಗದೇ ಒಂದು ಅಂತ ನಾವ್ ಏನ್ ಹೇಳ್ತಾ ಹೋದೆ. ಸೊ ಹಾಗಾಗಿ ಇದು ಮಡ್ಲಕ್ಕಿ ಕೂಡ ಹಾಕ್ತಿವಿ. ಸೊ ತವ್ರ ಮನೆಯಿಂದ ಬಂದಿರೋಂತಹ ಅಕ್ಕಿ, ಬೆಲ್ಲ, ಮಡ್ಲಕ್ಕಿಗೆ ಅಂತ ಹೇಳ್ಬಿಟ್ಟು ಏನೇನೆಲ್ಲ ಕೊಟ್ಟಿರ್ತಾರೋ ಅದನ್ನೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ, ನನ್ನ ಮಗ ಮನೆ ಮುಂದೆನೆ ದೇವಸ್ಥಾನ ಇರೋದ್ರಿಂದ ಅಲ್ಲಿ ಹೋಗಿ ತಮಟೆ ತಗೊಂಬಂದ್ಬಿಟ್ಟು ಜೋರಾಗಿ ಬಡ್ಕೊಂಡು ನಿಂತಿದ್ದ. ಸೊ ಅವ್ರನ್ನೆಲ್ಲ ಪುಟ್ಟ ಪುಟ್ಟ ಮಕ್ಕಳನ್ನ ಒಂದಷ್ಟು ಎಲ್ಲ ಆಟ ಆಡಿಸ್ಕೊಂಡು ಅವ್ರನ್ನೂ ಕೂಡ ಮಾತಾಡ್ಸಿ, ಸೊ ಬಾಶ್ರೀ ಬೇಗ ರೆಡಿ ಮಾಡ್ತೀನಿ ನೀನು ಅಂತ ನನ್ ಕರೆದ್ರೆ ನಾನ್ ತಮಟೆ ಬಡಿಬೇಕು ಅಂತ ಹೇಳ್ಕೊಂಡು ಎಲ್ಲ ಮಕ್ಳನ್ನು ನಿಲ್ಲಿಸ್ಕೊಂಡು ನೋಡಿ ನಾನು ಎಷ್ಟ್ ಚೆನ್ನಾಗಿ ನಿಂತ್ಕೊಂಡು ಬಡಿತೀನಿ ಅಂತ ಬಡಿತಾ ಇದ್ದ. ಸೊ ಜಾನು ಜಾನು ಜಾನು. ಅದಾದ್ಮೇಲೆ ಮತ್ತೆ ಅವನನ್ನು ಎಲ್ಲ ರೆಡಿ ಮಾಡ್ಕೊಂಡು ನಾನು ಕೂಡ ರೆಡಿಯಾಗಿ ಸ್ವಲ್ಪ ಹೊತ್ತು ಹಾಗಾಗಿ ಅಡ್ಡಾಡಿ ತೋಟಕ್ಕೆ ಅಂತ ಬಂದ್ವಿ. ಇದೆಲ್ಲ ನಾವು ಪುಟ್ಟ ಮಕ್ಳಲ್ಲಿ ಆಟ ಆಡ್ತಾ ಇದ್ವಿ. ನಮ್ಗೆ ಅಡಕೆ ಪಟ್ಟೆ ಸಿಗೋಂಗಿರ್ಲಿಲ್ಲ, ನಾವೆಲ್ರೂ ಇದೇ ತರ ಆಟ ಆಡ್ತಾ ಇದ್ದಿದ್ದು. ನನ್ ಮಕ್ಳಿಗೆ ಈ ತರ ಒಂದು ಆಟಗಳು ನೋಡೇ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಹೇಳ್ಕೊಡ್ತಾ ಇದ್ದೆ. ಸೊ ಹಾಗಾಗಿ ಅದಾದ್ಮೇಲೆ ನಾನು ನಮ್ಮ ಅತ್ತೆ ಎಲ್ಲ ಕಾಯಿನೆಲ್ಲ ಎತ್ಕೊಟ್ವಿ. ನಮ್ಮ ಮನೆಯವರು ಅಲ್ಲಲ್ಲೇ ಅಲ್ಲಲ್ಲೇ ಟ್ಯಾಕ್ಟ್ರಿನ ನಿಲ್ಲಿಸ್ಕೊಂಡು ಟ್ಯಾಕ್ಟ್ರಿಗೆಲ್ಲ ಡಂಪ್ ಮಾಡ್ಕೊಂಡ್ ಬಂದ್ವಿ.
ಮಳೆ 33 ಆಯ್ತು.
ಸೊ ನನ್ ಮಗಳು ಇಲ್ಲೆಲ್ಲ ಎಕ್ಸ್ಪ್ಲೈನ್ ಮಾಡ್ತಿದ್ದಾಳೆ, ಹೇಗಿದೆ ನಮ್ಮ ತಾತ ನೋಡ್ಕೊಂತಾರೆ ತೋಟನ, ಹೇಗಿದೆ ಗೈಸ್ ಅಂತ ಹೇಳಿ.
ಚೆನ್ನಾಗಿದೆ ಗಾಯ್ಸ್ ನಮ್ಮ ತೋಟ. ನಮ್ಮ ತಾತ ಚೆನ್ನಾಗಿ ನೋಡ್ಕೊಂಡವ್ರೆ. ಇವತ್ತು ಬಂದ್ವಿ ಗಾಯ್ಸ್. ಬಾಯ್ ಗಾಯ್ಸ್. ನಮ್ಮ ತೋಟ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಗಾಯ್ಸ್. ಆಮೇಲೆ ಸನ್ಫ್ಲವರ್ ಏನು ಅದ್ರ ಹೆಸರು ಕಮೆಂಟ್ ಮಾಡಿ, ಹಾಗೆ ಮರಿಬೇಡಿ ಗಾಯ್ಸ್.
ನನ್ನನ್ನು ತೋರ್ಸಲ್ವಾ?
ನೋಡಿ ಗಾಯ್ಸ್, ಇದು ನನ್ನ ತಮ್ಮ, ಇದು ನನ್ನ ಸೈಕಲ್, ಇದು ಟ್ರ್ಯಾಕ್ಟರ್. ಅಷ್ಟೇ ಗಾಯ್ಸ್. Bye guys.
So Gauri ಹಬ್ಬದಲ್ಲಿ ತುಂಬಾ ಹುಷಾರಿಲ್ಲ ಅಂತ ಹೇಳಿ ಬೆಳಗ್ಗೆಯಿಂದ ಸಂಜೆವರೆಗೂ ಮಲಗಿದ್ದವಳು.
ನೋಡಿ ಗಾಯ್ಸ್.
ಅವತ್ತಿನ ನೆಕ್ಸ್ಟ್ ಡೇ ಸ್ವಲ್ಪ ಸಿರಪ್ ಅದು ಇದು ಹಾಕಿದ್ಮೇಲೆ ಸ್ವಲ್ಪ ಪಿಕಪ್ ಆದ್ಲು. ಸೊ ನಮಗೂ ಖುಷಿ ಆಯ್ತು. ತುಂಬಾ ಜೋಶಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಕಾಯಿನೆಲ್ಲ ಎತ್ಕೊಟ್ರು ಮಕ್ಳು, ಆಮೇಲೆ ಎಲ್ಲ ಕದ್ದೋಗ್ಬಿಟ್ರು. ಅದು ನನ್ಗೆ ಬಂತು, ನಾನೇ ಎಲ್ಲವನ್ನು ಎತ್ಕೊಟ್ಟೆ. ಸೊ ಲಾಸ್ಟ್ ವರ್ಗೂ ಅವರು ಕೂಡ ಹೆಲ್ಪ್ ಮಾಡಿದ್ರು.
ನೀನೇನೋ ನೀನು ನೀನೇನು ನೀನೇನು ಕರೆಕ್ಟಾಗಿ ಹೇಳು ನೀನು. ಇಲ್ಲೇನು?
ದೇವಲ ದೇವಲ
ಹಾ, ಕರೆಕ್ಟಾಗಿ ಹೇಳು ಜೋರಾಗಿ.
ದೇವಲ.
<laughs> ಸೊ ಡ್ಲೈವಲ್ ಡ್ಲೈವಲ್ ಅಂತ ಹೇಳ್ತಾ ಇದ್ದ.
ಬೇಡ ಬೀಳ್ತ್ಯಾ?
ಅವ್ನ ಮಾತನ್ನ ಕೇಳಕ್ ಒಂಥರ ಚೆನ್ನಾಗಿತ್ತು ಅಂತ ಹೇಳಿ ಕೇಳಿಸ್ದೆ ಅಷ್ಟೇ.
ಬೇಡ ಬೇಡ ಬೀಳ್ತ್ಯಾ?
ಸೊ ಇದೆಲ್ಲ ಆದ್ಮೇಲೆ ನೆಕ್ಸ್ಟ್ ಡೇ ಅಂದ್ರೆ ಗಣಪತಿ ಹಬ್ಬದ ದಿನ ನಮ್ಮ ಮನೆ ಮುಂದೆ ಇದ್ದಂತಹ ವಾತಾವರಣ ಇದು. ಸೊ ಎಲ್ರೂ ವಾಲಂಟ್ರಿ ಆಗಿ ಅವರವರೇ ಬಂದು <laughs> ಈ ತರ ದೇವಸ್ಥಾನದ ಮುಂದೆ ಪುಟ್ಟದಾಗಿ ಒಂದು ಚಪ್ರನ ಹಾಕ್ತಾರೆ. ಇದಕ್ಕೆ ಯಾರು ನೀವು ಬನ್ನಿ ನಾವು ಬರ್ತೀವಿ ಅಂತ ಹೇಳಲ್ಲ, ಅವ್ರವರೇ ವಾಲಂಟ್ರಿ ಆಗಿ ಬಂದು ಹಾಕ್ತಾರೆ.
ನಮ್ಮ ಮನೆಯವ್ರು ನಾನು ಹೋಗಿ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕುತ್ಕೊಂಡು ಡ್ರಾಮಾ ಮಾಡ್ತಿದ್ದಾರೆ.
ಲಾಸ್ಟ್ ಫೈನಲ್ ಲುಕ್ ಇದಾಗಿತ್ತು. ಸೊ ಹಾಗೆ ಹಬ್ಬ ಅಂದ್ರೆ ದೇವಸ್ಥಾನ ಹಿಂದೆ ಒಂದು ದೇವಸ್ಥಾನ ಇದೆ, ದೊಡ್ಡ ದೇವಸ್ಥಾನ ಬಂದು ಕಾಡ್ಸರಮ್ಮನ ದೇವಸ್ಥಾನ ಅಂತ ಹೇಳ್ಬಿಟ್ಟು ಊರ್ ಗ್ರಾಮ ದೇವತೆನ ಸ್ವಲ್ಪ ಊರಿಂದ ಹೊರಗಡೆ ಬಾರೆ ಮೇಲೆ ಅಂತ ಹೇಳ್ತಾರಲ್ಲ ಅಲ್ಲಿ ಇದೆ. ಸೊ ಇದು ನಮ್ಮ ಮನೆ ಮುಂದೆ ಇದಿಷ್ಟು ವಾತಾವರಣ ಹಬ್ಬದ ದಿನ ಇತ್ತು. ಸೊ ನಾವು ಕೂಡ ಸ್ವಲ್ಪ ಬೇಗನೆ ನೆಕ್ಸ್ಟ್ ಡೇ ನನ್ನ ಮಗಳಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಇರೋದ್ರಿಂದ ಬೇಗ ಬೇಗ ನಮ್ಮ ಮನೆಯಲ್ಲಿ ಹಬ್ಬ ಮುಗಿಸ್ಕೊಂಡ್ ಬಂದ್ವಿ. ಅಲ್ಲಿ ಗಣೇಶನ್ ಕೂರ್ಸೋರ್ಗು ಇರಕ್ ಆಗ್ಲಿಲ್ಲ. ಸೊ ಮಗಳು ಕೂಡ ಡ್ಯಾನ್ಸ್ ಕ್ಲಾಸಿಗೆ ಬಂದು ಅವತ್ತು ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಮುಗಿಸ್ಕೊಂಡ್ರು. ಅದಾದ ಒಂದು 1 ಆರ್ 2 ಡೇಸ್ ಆದ್ಮೇಲೆ ಅವ್ರಿಗೆ ಜಸ್ಟ್ ಪ್ರಾಕ್ಟೀಸೇ ಆಯ್ತಾ ಹೋಯ್ತು. ಅದಾದ್ಮೇಲೆ ಅವ್ರ ಡ್ಯಾನ್ಸ್ ಕ್ಲಾಸಲ್ಲಿ ಕೂಡ ಜೋರಾಗಿ ಗಣಪತಿನ ಕೂರಿಸಿ ಅಲ್ಲಿ ಕೂಡ ಫಂಕ್ಷನ್ ಮಾಡಿದ್ರು. ನೀವು ನೋಡ್ತಾ ಇರ್ಬೋದು ಇವ್ರು ಯಾರಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ನಮ್ ಡಿ ಬಾಸ್ ಇವಾಗ ಹೊಸದಾಗಿ ಬಂದಿರುವಂತಹ ಒಂದು ಏನು ಹವಾ ಕ್ರಿಯೇಟ್ ಮಾಡಿದೆ, ಆ ಒಂದು ಇದ್ರೆ ಆರಾಮಾಗಿರ್ಬೇಕ್ ಅನ್ನೋ ಸಾಂಗ್ಸ್ ಕೊರಿಯೋಗ್ರಾಫರ್ ಆಗಿರುವಂತಹ ಸಂತು ಮಾಸ್ಟರ್ ಡ್ಯಾನ್ಸ್ ಕ್ಲಾಸಲ್ಲಿ ನನ್ನ ಮಗಳು ಕೂಡ ಡ್ಯಾನ್ಸ್ ಕಲಿತಾ ಇರೋದು. ತುಂಬಾ ಖುಷಿ ಆಗುತ್ತೆ. ತುಂಬಾನೇ ಚೆನ್ನಾಗಿ ಮಾತಾಡಿಸ್ತಾರೆ. ನಾವು ಒಬ್ರು ದೊಡ್ಡ ಕೊರಿಯೋಗ್ರಾಫರ್ ಅನ್ನೋವಂತಹ ಜಂಬ ಇಲ್ಲ. ಸೊ ಎಲ್ರಿಗೂ ಅವ್ರದೇ ಆಗಿರುವಂತಹ ಒಂದು ವರ್ಕ್ ಪ್ರೆಷರ್ ಇದ್ದೇ ಇರುತ್ತೆ. ಅದೆಲ್ಲವನ್ನು ಬಿಟ್ಟು ಮಕ್ಳ ಜೊತೆ ಮಿಂಗಲ್ ಆಗಿ ಅವರು ಕೂಡ ಡ್ಯಾನ್ಸ್ ನ ನೋಡಿ ಹೇಗ್ ಮಾಡ್ತಾರೆ, ಹೇಗ್ ಕಲಿತಿದ್ದಾರೆ ಅಂತ ಹೇಳ್ಬಿಟ್ಟು, ಅಂದ್ರೆ ಇಲ್ಲಿ ಹೇಳ್ಕೊಡೋ ಅಂತವ್ರು ಸಪ್ರೇಟ್ ನವೀನ್ ಮಾಸ್ಟರ್ ಅಂತ ಇದ್ದಾರೆ. ಅವ್ರ ಅಂಡರಲ್ಲೇನೆ ಎಲ್ಲ ವರ್ಕ್ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಅವರು ಕೂಡ ಬಂದ ಆವಾಗ ಅವಾಗ ವಿಸಿಟ್ ಮಾಡಿ ಯಾವ ಮಕ್ಳು ಹೇಗ್ ಕಲಿತಿದೆ ಅಂತ ಎಲ್ಲ ಸ್ವಲ್ಪ ಅಬ್ಸರ್ವ್ ಮಾಡ್ತಾರೆ. ಅವ್ರಿಗೆ ಸಿಕ್ಕಂತಹ ಟೈಮ್ನ ಮಕ್ಳ ಜೊತೆ ಸ್ಪೆಂಡ್ ಮಾಡ್ಕೊಂಡು ಫ್ಯಾಮಿಲಿಗೂ ಇಂಪಾರ್ಟೆನ್ಸ್ ಕೊಡ್ಬೇಕಲ್ವಾ, ಅದನ್ನೆಲ್ಲ ಇಟ್ಟು ಮತ್ತೆ ಅದ್ರ ಜೊತೆ ಮಕ್ಳಿಗೂ ಕೂಡ ಇನ್ವಾಲ್ವ್ ಮಾಡ್ಕೊಂಡು ಅವ್ರ ಜೊತೆ ಕೂಡ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಇದು ಫೈನಲ್ ಡೇ ಹೇಗ್ ಬಂತು ಡ್ಯಾನ್ಸ್ ಅಂತ ಎಲ್ಲ ನಾನು ವಿಡಿಯೋಸ್ ಮಾಡ್ಕೊಂಡಿದ್ದೆ. ಬಟ್ ಇದರಲ್ಲಿ ವಿತ್ ಸಾಂಗ್ಸ್ ಎಲ್ಲ ಹಾಕಿದ್ರೆ ಕಾಪಿರೈಟ್ ಬಂದ್ಬಿಡತ್ತೆ ಅಂತ ನಾನು ಜಸ್ಟ್ ಅದನ್ನ ಸ್ವಲ್ಪ ಸ್ವಲ್ಪ ನಿಮ್ಗೆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ಕೊಂಡು ಹೋಗಿದ್ದೀನಿ ಅಷ್ಟೇ. ತುಂಬಾ ಗ್ರ್ಯಾಂಡ್ ಆಗಿ ಮಕ್ಳೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಇದರಲ್ಲಿ ಸ್ವಲ್ಪ ಗೇಮ್ ಕೂಡ ಇನ್ವಾಲ್ವ್ ಮಾಡ್ಕೊಟ್ಟಿದ್ರು ಮಕ್ಳಿಗೆ, ಸ್ವಲ್ಪ ಗೇಮ್ಸ್ ಎಲ್ಲ ಆಟ ಆಡಿಸಿ ಆಮೇಲೆ ಡ್ಯಾನ್ಸ್ ಅವ್ರು ಏನ್ ಕಲ್ತಿದ್ರು ಅದನ್ನೆಲ್ಲವನ್ನು ಕೂಡ ಅಲ್ಲಿ ಆಡ್ಕೊಂಡು ಕುಣ್ಕೊಂಡು ತುಂಬಾ ಎಂಜಾಯ್ ಮಾಡ್ಕೊಂಡು ಆ ಒಂದು ಡೇನ ಚೆನ್ನಾಗಿ ಕಳೆದ್ರು. ಸೊ ತುಂಬಾ ವರ್ಷದಿಂದ ಮಕ್ಳುಗಳು ಡ್ಯಾನ್ಸ್ ಕಲಿಯುವಂತಹ ಮಕ್ಳುಗಳು ಈ ಕ್ಲಾಸಲ್ಲಿ ಇದ್ದಾರೆ. ಸೊ ನಾವು ಈ ಒಂದು ಡ್ಯಾನ್ಸ್ ಕ್ಲಾಸ್ಗೆ ಅಡ್ಮಿಷನ್ ಆಗಿರೋದು ಜಸ್ಟ್ ಒಂದು 3 ಮಂತ್ಸ್ ಆಗಿದೆ. ಅವ್ರು ಎಲ್ರ ಮಧ್ಯೆ ನಾನ್ ಕೂಡ ಇದೀನಿ ಅಂತ ಹೇಳಿ ಅವಳನ್ನ ಒಂದು ಐಡೆಂಟಿಫೈನ ನೋಟಿಸ್ ಮಾಡಿ ಅವಳ ಹೆಸರು ಬಾಯಲ್ಲಿ ಬರೋ ತರ ಒಂದು 3 ಮಂತ್ಸ್ ಅಲ್ಲೇ ಮಾಡ್ಬಿಟ್ಟಿದ್ದಾಳೆ. ಸೊ ಅದು ಒಂದು ತುಂಬಾನೇ ಖುಷಿಯಾಗಿತ್ತು. ಸೊ ಇದಿಷ್ಟು ನನ್ನ ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye.